ಓಯ್ ಗಿಡ.
ಹೋಯ್ತೀಯಾ? ಅದೇ ಅಣ್ಣ ಮಾತಾಡ್ತಾನೆ ನೋಡು.
ಬಾ, ನಮ್ಮೂರ್ಗೆ ಹೋಗೋಣ.
ಅವ್ರು ಹಿಡ್ಕೊತಾರೆ.
ಇದು ಅವನ್ ಒಂದ್ ಕಪ್ಪುದಂತೆ ಕೂಡ್ಲು ಕೊಡವ. ಕಪ್ಪದೆ ಅಂತ ಅದು. ಹಾ, ಅದು ಇದು ಹಳೇದಾಗಿರ್ತದಲ್ಲ ಅದು.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತೇನು ನೋಡ್ತಾ ಇದ್ದೀರಾ, ನಮ್ಮ ಮಂಡ್ಯ ಜಿಲ್ಲೆ ನಾಮ ತಾಲೂಕು ಬಂದು, ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಮೊದಲನೇ ಬಾರಿ ಸುನೀಲ್ ಕಡೆಯಿಂದ ಸುಮಾರು ಫ್ಯಾನ್ ಬೇಸ್ ಆಗಿರ್ಬೋದು, ಮತ್ತು ಸತತ ಕಾಲ ಸುಮಾರು ವರ್ಷದಿಂದ ಇದೇ ಮನೇಲಿ ತಿರ್ಗಾ ಮತ್ತೆ ಹೋಗಿ ಬಂದು ಹೋಗಿ ಬಂದು ಕೈ ಯಾವ ಬದಲಾಗಿಲ್ಲ, ಒಂದೇ ಕೈ ಇದ್ದಾವೆ. ಬನ್ನಿ, ಆಮೇಲೆ ಸುಮಾರು ಪ್ರೈಸ್ ಎಲ್ಲ ಹೊಡೆದವ್ರೆ, ಅದ್ರ ಬಗ್ಗೆ ಮಾಹಿತಿ ತಗೊಂಡು ಈ ಹಸುಗಳು ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ ಅಥವಾ ಇವಕ್ಕೆ ಯಾವ ಥರ ಫುಡ್ ಕೊಡ್ತಾರೆ ಅಂತ ಕೇಳೋಣ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಪ್ರೀತಿತು.
ಪ್ರೀತು. ಅಣ್ಣ, ಯಾವ ತಾಲೂಕು ಯಾವ ಜಿಲ್ಲೆ ಅಣ್ಣ ಇದು?
ಇದು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕಿರಗಂದೂರು.
ತಿರುಗಂದೂರು.
ದೊಡ್ಡ ಹಸ ಕಟ್ಟಬೇಕು ಅಂತ ಎರಡು ಮೂರು ವರ್ಷದಿಂದ ಆಸೆ. ನಾವು ಎರಡು ಸಲ ಕೊಟ್ಟು ಎರಡು ಸಲ ತಗೊಂಡಿದ್ವಿ ಮಳವಳ್ಳಿಯಿಂದ. ಈಗ ಎರಡು ಮೂರು ವರ್ಷದಿಂದ ನಮ್ಮ ಹತ್ರನೇ ಇದ್ದಾವೆ, ಎಲ್ಲ ಕಡೆ ಚಾಂಪಿಯನ್ ಆಗಿದ್ದಾವೆ. ಈಗ ಕಂಬದ ನರಸಿಂಹಸ್ವಾಮಿ ಬೆಟ್ಟಕ್ಕೆ ನಾಳೆ ಹೋಯ್ತವೆ.
ಆಯ್ತು ಸರ್.
ಹಾಂ, ನಾಳೆ ಹೋಯ್ತವೆ.
ಅಣ್ಣ, ನೀವು ಪ್ರ ಎಷ್ಟೆಷ್ಟು ವರ್ಷಕ್ಕೊಂದ್ಸತಿ ಪ್ರೈಸ್ ಹೊಡಿತೀರಾ ಅಥವಾ ಪ್ರತಿ ವರ್ಷ ನೀವೇ ಹೊಡಿತೀರಾ ಪ್ರೈಸು?
ಪ್ರತಿ ವರ್ಷ ಈಗ ಮೂರು ವರ್ಷದಿಂದ ಪ್ರತಿ ವರ್ಷ ನಾವೇ ಹೊಡಿತೇವೆ.
ಹಾಂ
ಅದಕ್ಕೂ ಮೊದಲೇ ಬೇರೆಯವ್ರ ಇದ್ದಕ್ಕೂ ಅವರು ಹೊಡೆದವ್ರೆ.
ಹಾಂ
ಈಗ ನಾವು ಹೊಡಿತೇವೆ ಕಂಪಲ್ಸರಿಯಾಗಿ.
ಅಣ್ಣ, ನಿಮ್ಮ ತಗ ಬಂದಾದ್ಮೇಲೆ ಯಾವ ಥರ ಪ್ರೈಸ್ ಮಾಡೋಣ?
ಯಾವ ಥರ ಒಂದೊಂದು ಕಡೆ ಚಿನ್ನ ಮಡಗಿದ್ದಾರೆ, ಒಂದೊಂದು ಕಡೆ ಕ್ಯಾಶು ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಚಾಂಪಿಯನ್ಗೆ ಇಪ್ಪತ್ತೈದು ಸಾವಿರ. ಈಗ ಕೆಂಗಲ್ ಹನುಮಂತರಾಯ ಇದರಲ್ಲಿ ನಾಲ್ಕು ಗ್ರಾಮ್ ಚಿನ್ನ ಕೊಟ್ಟಾರೆ ಹೋದ ತಿಂಗಳು. ಈಗ ಇದಕ್ಕೆ ಹೋಗಿದ್ದ ಸುತ್ತೂರಿಗೆ, ಅಲ್ಲಿ ಹತ್ತು ಸಾವಿರ ಕ್ಯಾಶು. ಇನ್ನು ಮುಂದಕ್ಕೆ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ಯಾವ ಥರ ಅವ್ರು ಮಡಗಿರ್ತಾರೆ ಅಲ್ಲಿ ನೋಡ್ಕೊಂಡು ಇದು ಮಾಡೋದು.
ಅಣ್ಣ, ನೀವು ಸೆಲೆಕ್ಷನಿಗೆ ಬಿಡಬೇಕು ಅಂದರೆ ಏನು ಹದಿನೈದು ದಿನ ಮುಂಚೆನೇ ಹೋಗಿ ಹೆಸರು ಬರ್ಬೇಕಾ ಅಥವಾ ಏನು ಅವರೇ ಸ್ಪಾಟಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಮೂರು ದಿನ ಅಂತ ಹೋಯ್ತೀವಿ, ಅಲ್ಲೇ ಬಂದು ಸ್ಪಾಟ್ಗೆ ಬಂದು ಬರ್ಕತ್ತಾರೆ.
ಹಾಂ ಹಾಂ
ಇದರ ಅವರೊಂದು ಇದು ಮಾಡಿರ್ತಾರೆ, ನಾವು ಅಲ್ಲಿಗೆ ಹೋಗಿ ಬರ್ಸ್ಬೇಕು.
ನೀವು ಚಾರ್ಜ್ ಎಷ್ಟು ಮಾಡ್ತಾರೆ
ಚಾರ್ಜು ಒಂದೊಂದು ಕಡೆ ಐನೂರು ಮಾಡಿರ್ತಾರೆ, ಒಂದೊಂದು ಕಡೆ ಐವತ್ತು ರೂಪಾಯಿ, ಅವ್ರವ್ರ ಕೆಪಾಸಿಟಿ ಅದು.
ಅಣ್ಣ? ಸೆಲೆಕ್ಷನ್ ಯಾವ ರೀತಿ ಯಾವ ಥರ ಮಾಡ್ತಾರೆ?
ಅಲ್ಲಿ ದೊಡ್ಡದಾಗಿ ನಿಂತ್ಕೋಬೇಕು, ನೀಟಾಗಿ ಸ್ಟೈಲಾಗಿ ಹೋಗ್ಬೇಕು.
ಹಾಂ,
ಎತ್ತರ, ಹಿಂದೆ ಮುಂದೆ ಕಲರು ಎಲ್ಲ ನೋಡಿ ಸೆಲೆಕ್ಷನ್ ಮಾಡ್ತಾರೆ.
ಸೆಲೆಕ್ಷನ್ ಮಾಡ್ತಾರೆ. ಅಣ್ಣ, ನೀವು ಒಂದು ಜಾತ್ರೆಗೆ ಎಷ್ಟು ಖರ್ಚು ಬರ್ತದೆ? ಮೆರವಣಿಗೆ ಆಗಿರ್ಬೋದು ಅಥವಾ ದನ ಹಾಕೋದು?
ನಾವು ದುಡ್ಡು ಲೆಕ್ಕ ಹಾಕಲ್ಲ ನಾವು. ದುಡ್ಡು ಲೆಕ್ಕ ಹಾಕಂದ್ರೆ ದನ ಸಾಕೋಕ್ಕಾಗಲ್ಲ.
ಹೌದು,
ದುಡ್ಡಿಗೆ ಬೆಲೆ ಕೊಡಲ್ಲ ದನ. ನಮ್ಗೆ ದನ ಚೆನ್ನಾಗಿರ್ಬೇಕು.
ದುಡ್ಡಿಗೆ ಬೆಲೆ ಕೊಡಲ್ಲ, ದನಕ್ಕೆ ಬೆಲೆ ಕೊಡ್ತೀರಾ?
ಈಗ ಹೈಯೆಸ್ಟ್ ಬೆಲೆ ಕೊಟ್ಟು ನಾವೇ ತಗೊಂಬಂದಿದ್ದೋ ಮಳ್ಳೊಳ್ಳಿಲಿ. ಇನ್ಯಾ ಇನ್ಯಾರು ಹೆಣ್ಣಸಿನಲ್ಲಿ ಇಷ್ಟು ದುಡ್ಡು ಕೊಟ್ಟಿಲ್ಲ.
ಹಾಂ ಹಾಂ ಸಕಾಲಕ್ಕಾಲ ನೀವೇ ಹೊಡೆದಿರ ಹಸು, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು.
ಹಾಂ, ನಾವೇ. ಹಾಂ,
ಹಾಂ ಹಾಂ ಅಣ್ಣ, ಇದಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ
ಇವಕ್ಕೆ ಬೆಣ್ಣೆ, ಹಾಲು, ಮೊಟ್ಟೆ. ಜಾತ್ರೆ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿ.
ಅಣ್ಣ? ಬೆಣ್ಣೆ, ಹಾಲು, ಮೊಟ್ಟೆ ಕೊಡೋದ್ರಿಂದ ಏನೇನು ಉಪಯೋಗ? ಯಾಕೆ ಮಾಮೂಲಿ ಹುಲ್ಲಲ್ಲಿ ಬರಲ್ವಣ್ಣ?
ಏನ ಕಲರ್ ಬರ್ತವೆ, ಚೆನ್ನಾಗೆ ಖುಷಿ ಖುಷಿಯಾಗಿರ್ತವೆ, ಒಡ್ಡಾಟ ಎಲ್ಲ ನೀಟಾಗಿ ಮಾಡ್ತವೆ. ಬೆಣ್ಣೆ ಅಂದರೆ ಲುಕ್ಕು ಚೆನ್ನಾಗಿ ಬರ್ತದೆ ಅಂತ.
ಅಣ್ಣ, ಇವಕ್ಕೆ ಫ್ಯಾನ್ ಬೇಸ್ ಹೆಂಗೈತೆ ಅಗ್ನಿ ಮತ್ತು ವಾಯುಗೆ?
ಯೂಟ್ಯೂಬಲ್ಲೇ ಈಗ ಎಲ್ಲ ನೋಡ್ತಾ ಇರ್ತಾರಲ್ಲ, ಫ್ಯಾನು ಅವ್ರೆ.
ಹಾಂ, ಫ್ಯಾನ್ ಎರಡು ಬೇರೆ.
ಹಾಂ, ಎಲ್ಲೋದ್ರು ಅಗ್ನಿವಾಯು ಅಗ್ನಿವಾಯು ಇವೇ ಇವೇ ಅನ್ಕ ಹುಡುಗ್ರೆ ಅವ್ರವರೇ ಮಾತಾಡ್ಕೊತಾರೆ.
ಅಣ್ಣ, ಏನು ಅವ್ರವ್ರೆ
ಅಣ್ಣ ನಾವು ಫೋಟೋ ತೆಗಿಸಿ ತೆಗಿಸ್ಕೊತೀವಿ ಅಂತ.
ಅಂದರೆ ನಾವು ಅವಾಗೆ ನೋಡಿದ್ದೆ ಅಣ್ಣ.
ಹಾಂ, ರ್ಯಾಶ್
ಏನು ಮುಂಚೆ ರೈಸ್.
ಇದು ಯಾರು ಬಂದು ಯೂಟ್ಯೂಬರು ಇಲ್ಲಿ ಮಾಡಿಲ್ಲ, ಎಲ್ಲ ಅಲ್ಲಲ್ಲೇ ಅವ್ರವ್ರ ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡು ಇದು ಮಾಡೋರೆ ಈ.
ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ, ಸುನೀಲ್ ಅಂತ.
ಸುನೀಲ್ ಅಂತ. ಅಣ್ಣ, ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ?
ನಮ್ಮದು ಕಿರಗಂದೂರು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆಗೆ ಬರುತ್ತೆ.
ಹಾಂ, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು.
ಹಾಂ, ಇವ್ರು ನಮ್ಮ ಸ್ನೇಹಿತರು ಪ್ರೀತ್ ಅಂತ, ಇವ್ರು ರಾಸುವಿನ ಮಾಲೀಕರು.
ಅಣ್ಣ, ಹಾಂ ಹಾಂ
ಇವು ಬಂದು ಅಗ್ನಿವಾಯು ಅಂತ. ನಮ್ಮ ಸ್ನೇಹಿತರು ಅತಿ ಹೆಚ್ಚು ಬೆಲೆ ಕೊಟ್ಟು ತಗೊಂಡಿದ್ದಾರೆ. ಇವಾಗ ಅವ್ರ ವರ್ಷದಿಂದನೇ, ಅವ್ರ ಮನೇಲೇ ಮೂರು ವರ್ಷದಿಂದ ಇದೆ. ಜಾತ್ರೆಯಲ್ಲಿ ಎಲ್ಲ ಕಡೆ ಚಾಂಪಿಯನ್ ಮಾಡ್ತಾಯಿದೆ. ಮತ್ತು ಫಸ್ಟು ರೇಸ್ಗೆ ಹೋಯ್ತಿತ್ತು, ಇವ್ರು ರೇಸ್ ಮಾಡ್ತಾಯಿಲ್ಲ. ಇವಾಗ ಒಳ್ಳೆ ಸಾಕೊಂಡು ಚೆನ್ನಾಗಿ ಫುಡ್ ಕೊಟ್ಕೊಂಡು ಮೇ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸ್ನೇಹಿತರು ಯಾರೂ ಯೂಟ್ಯೂಬ್ ಚಾನಲ್ ಬಂದಿಲ್ಲ ಇದುವರೆಗೂ. ನಮ್ಮ ಪ್ರೀತ್ ಅವರು ಏನು ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕ್ತಾರೆ, ಅದನ್ನು ಮಾತ್ರ ತಗೊಂಡು ವೈರಲ್ ಮಾಡ್ಕೊತಾರೆ ಹೊರತು ಇಂಥ ದೊಡ್ಡ ಹಸುಗಳು ಇದೆ ಅಂತಂದ್ಬಿಟ್ಟು ಯಾರೂ ಒಬ್ಬರು ಬಂದು ವೀಡಿಯೋ ಮಾಡಿಲ್ಲ. ಎನ್ ಯಾರೂ ಬಂದಿಲ್ಲ.
ಪಾರ್ಟಿಗೆ ಯಾರೂ ಬಂದಿಲ್ಲ ಅಣ್ಣ?
N S Farmer ಅನ್ನೋರು, ಶರತ್ ಅನ್ನೋರು ಒಂದು ಹುಡುಗ ಬಂದು ವೀಡಿಯೋ ಮಾಡ್ತೈತೆ. ಅದು ನಮಗೆ ಭಾಳ ಸಂತೋಷ ಆಯಿತು. ಈಗ ಹುಡುಕ ಬಂದು ಎಲ್ಲಿಂದ ನಾವು ಬರ್ತಾರೆ, ಈಗ ಬೆಳೆದವ್ರನ್ನೇ ಬೆಳಿಬೇಕು ಅನ್ನೋದಿಲ್ಲ. ಇಂಥ ಚಾಂಪಿಯನ್ ಹಸುಗಳು ಮಾಡಿಕೊಂಡು ಈಗ ಒಂದು ವೀಡಿಯೋ ಮಾಡಬೇಕು ಅಂತ ಅವ್ರಿಗೂ ಮನಸ್ಸಿಗೂ ಅನಿಸ್ಲಿಲ್ಲ.
ಹೌದು
ಅವ್ರಿಗೂ ಈಗ ಅಂಥ ಜನ ಸಾಕಿ ಅವ್ರಿಗೊಂದು ಹೆಸರು ಬೇಡವಾ?
ಹೌದು, ಬೇಕು ಅಣ್ಣ.
ಹಾಂ, ಕಿರ್ಗಂದೂರಲ್ಲಿ ಪ್ರೀತು ಅಂದರೆ ದೊಡ್ಡ ಹಸ ಕಟ್ಟಿರೋ ಅಂದರೆ ಯಾರು ಗೊತ್ತಿರುತ್ತೆ.
ಹೌದು
ಈಗ ಅವ್ರಿಗೊಂದು ವೀಡಿಯೋ ಮಾಡಬೇಕು ಅಂತ ಯೂಟ್ಯೂಬರ್ಸ್ ಅನಿಸಲ್ಲ.
ಹೌದು
ಈಗ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ್ದೇ ವೀಡಿಯೋ ಮಾಡಿಬಿಟ್ರೆ ಸಣ್ಣ ಪುಟ್ಟ ರೈತರುಗಳು ದನ ಸಾಕಿರೋರಿಗೆ ಒಂದು ಬೆಲೆ ಬೇಡವಾ? ಅವ್ರ ವ್ಯಾಲ್ಯೂನೇ ಇರೋದಿಲ್ಲ.
ಅದಕ್ಕೋಸ್ಕರ ಈಗ ಸಣ್ಣ ಸಣ್ಣ ಹುಡುಗರು ಸುಧಾ ಕಟ್ತಾವ್ರೆ, ಬೆಳೀಲಿ ಸಂತೋಷ, ಮತ್ತೆ ನಾಟಿ ದನ ಉಳಿತವೆ. ಹಳ್ಳಿಕಾರ ಅಂತ ಏನಂತೀರಾ, ಫಸ್ಟು ನಾಟಿ ದನ ಅಂತ ಕರಿತಿದ್ರು. ಈಗ ನಮ್ಮ ಸ್ನೇಹಿತರು ಪ್ರೀತು ಅಂತ ಅಂದ್ಬಿಟ್ಟು ಈಗ ಫಸ್ಟು ಒಂದೇರೋ ಕಟ್ತಂದು ಭಾರಿ ಚೆನ್ನಾಗಿ ಮೇಯಿಸಿ ಹೆಸರು ಮಾಡಿ ಅವರು ಒಳ್ಳೆ ಲಾಭಕ್ಕೆ ಮಾರಿದ್ರು. ಇವಾಗ ಅಗ್ನಿವಾಯು ಅಂತ ಫಸ್ಟು ಪ್ರಥಮವಾಗಿ ಮಳವಳ್ಳಿಯಿಂದ ತಗೊಬಂದು ಮತ್ತೆ ಕೊಟ್ಟು ಮತ್ತೆ ತಗೊಬಂದು ಎಷ್ಟು ದುಡ್ಡು ಕೊಟ್ಟು ತಗೊಬಂದಿದ್ದಾರೆ. ಇವಾಗ ಎಲ್ಲ ಕಡೆ ಚಾಂಪಿಯನು ಮಾಡ್ತಾಯಿದೆ, ಪ್ರೈಜು ಮಾಡ್ತಾಯಿದೆ. ಮತ್ತು ಹಿಂಗೆ ಎರಡನೇ ತಾರೀಕಿನ ನಮ್ಮದು ಕಂಬದ ನರ್ಸ್ ನರಸಿಂಹಸ್ವಾಮಿ ಅಂತ ಮಂಡ್ಯದಲ್ಲೇ ನಡೀತಾ ಇದೆ ಜಾತ್ರೆ ಅಂತ. ಇದು ನಾಲ್ಕನೇ ವರ್ಷದ್ದು. ಚಾಂಪಿಯನ್ ಆಗಿ ಇಪ್ಪತ್ತೈದು ಸಾವಿರ ಮಡಗಿದ್ದಾರೆ, ಪ್ರೈಜಾಗಿ ಹತ್ತು ಏಳುವರೆ ಐದು ಮಡಗಿದ್ದಾರೆ. ಎಲ್ಲ ಬಂದು ಸಪೋರ್ಟ್ ಮಾಡಬೇಕು ನಮ್ಮ ರೈತರುಗಳು. ನಮ್ಮ ಮಂಡ್ಯ ತಾಲೂಕಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋದಂಥ ಜಾತ್ರೆ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಹಾಂ, thanks ಅಣ್ಣ. ಇವಕ್ಕೆಲ್ಲ ನಾವು ಕೈ ಜೋಡಿಸ್ಬೇಕು, ಯಾಕಂದರೆ ಸಣ್ಣ ಪುಟ್ಟ ರೈತರಿಂದ ಯೂಟ್ಯೂಬರ್ ಬೆಳೆಯೋಕ್ಕೆ ಕಾರಣ. ಯಾಕಂದರೆ ಯೂಟ್ಯೂಬರ್ ಯಾರು ಇವತ್ತು ದನ ಇರೋದಕ್ಕೆ ನಾವು ಬಂದು ವಿಡಿಯೋ ಮಾಡ್ತಾ ಇರೋದು. ಇವಾಗ ಎಲ್ಲ ಯೂಟ್ಯೂಬರು ಏನಪ್ಪ ಅಂದರೆ ಸುಮ್ಮನೆ ದೊಡ್ಡ ದೊಡ್ಡವ್ರ ಹತ್ರ ಹೋಗಿ ವಿಡಿಯೋ ಮಾಡ್ಕೊಂಬರ್ತಾರೆ. ಸಣ್ಣ ಪುಟ್ಟ ರೈತರಿಂದನೇ ಯೂಟ್ಯೂಬರ್ ಬೆಳೆಯೋಕ್ಕೆ ಕಾರಣ. ಮತ್ತು ನಿಮ್ಮ
ಈಗ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರನೇ ಹೋಗ್ಬಿಟ್ರೆ ನಾವೇನು ದೊಡ್ಡ ದೊಡ್ಡ ವ್ಯಕ್ತಿಗಳಿಗಾಗ ತಪ್ಪು ಹೇಳಲ್ಲ. ಅದು ಅವರು ಅವರ ಅನಿಸಿಕೆ, ಅವ್ರ ಯೂಟ್ಯೂಬರ್ಗಳು ಅವರು ಇದು ಮಾಡೋದು.
ಹೌದು
ಈಗ ಸಣ್ಣ ಸಣ್ಣ ಈಗ ಇವೇನು ಕಳಪೆ ಅಲ್ಲ, ಇವು ಯಾವ ಎತ್ಗೂ ಏನು ಬೀಟ್ ಮಾಡೋಕ್ಕೇನು ಕಮ್ಮಿ ಇಲ್ಲ, ಬೀಟ್ ಮಾಡೇ ಮಾಡ್ತವೆ,
ಹೌದು ಹಾಂ ಅಣ್ಣ, ನಾಯಿ ಹೋಗ್ತಾನೆ. ಹಾಂ, ಹೇಳಿ.
ಬೀಟ್ ಮಾಡೇ ಮಾಡ್ತವೆ. ಅದಕ್ಕೋಸ್ಕರ ಯಾರೇ ಅಲ್ಲಿ ಒಂದು ಹಸು ಸಾಕಿರೋರ್ಗೆ ಎಲ್ಲ ಎತ್ತಿಗೆ ಬೆಲೆ ಕೊಟ್ಬಿಟ್ರೆ ಹೆಣ್ಣಸುಗೆ ಹೆಣ್ಣಸುಗೆ ಒಂದು ಬೆಲೆ ಕೊಡಬೇಕು, ಒಂದು ಬೆಲೆ ಬರ್ಬೇಕು ಹೆಣ್ಣಸುಗಳಿಗೂ. ಈಗ ಹಿಂಗೆ ದೊಡ್ಡ ದೊಡ್ಡವ್ರು ಕಟ್ಟಿರ್ತಾರೆ, ಅವ್ರಿಗೊಂದು ಈಗ ನಾವು ಕಟ್ತೀವಿ, ನಮಗೂ ಒಂದು ಬೆಲೆ ಬೇಕು. ಹೆಣ್ಣಸುಗಳಿಗೆ ಬೆಲೆನೇ ಇಲ್ದಂಗೆ ಮಾಡ್ಬಿಟ್ಟವ್ರೆ.
ಹೌದು
ಎಲ್ಲ ಬರೀ ಓರಿ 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 ಅಂತ ವಿಡಿಯೋ ಮಾಡಿದ್ರೆ ಹೆಣ್ಣಸುಗಳಿಗೆ ಯಾರು ವಿಡಿಯೋ ಮಾಡ್ತಾರೆ?
ಹೌದು, ಅದು ಯಾಕೆ ಮಾಡಿ. ಹಾಂ,
ಎಲ್ಲ ಕರುಗಳು ತಗೊಂಡು ಹೋಯ್ತಾರೆ, ಸಣ್ಣ ಪುಟ್ಟ ಕಟ್ಸ್ಗಳು ತಗೊಂಡು ಹೋಯ್ತಾರೆ. ತಗೊಂಡೋದವ್ರ ಹತ್ರ ಹೆಸ್ರು ಹೇಳೋದು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೆಸ್ರು ಹೇಳ್ತಾರೆ. ಈಗ ಸಣ್ಣ ಪುಟ್ಟ ರೈತರುಗಳು ತಗೊಂಡೋದವರು ಅವ್ರ ಹೆಸರುಗಳ್ನು ಹೇಳ್ಬೇಕು.
ಹೌದು ಅಣ್ಣ,
ಈಗ ಎಲ್ಲಿಂದ ಕರು ಹುಡ್ತು ಅಂತ ಅನ್ನೋದು ಅಲ್ಲಿಂದ ತಗೋಬೇಕು. ಈಗ ನನ್ನ ಹತ್ರ ಬಂದ ತಕ್ಷಣ ಈಗ ಸುನೀಲ್ ಅವ್ರ ಹತ್ರ ತಗೊಬಿಟ್ರು, ಪ್ರೀತವ್ರ ಹತ್ರ ತಗೊಬಿಟ್ರು, ಪ್ರೀತವ್ರಿಗಿಂತ ಮುಂಚೆ ಎಲ್ಲಿಂದ ಇತ್ತು ಅದನ್ನು ಹೇಳ್ಬೇಕು ನಮ್ಮ ರೈತರುಗಳು. ಈಗ ಅಗ್ನಿವಾಯು ಇಲ್ಲಿ ಬಂದು ಮೂರು ವರ್ಷ ಆಗಿದೆ. ಹಾಂ, ಇದು ಅಗ್ನಿವಾಯು ಎಲ್ಲಿದೆ ಅಂತ ಗೊತ್ತಾ?
ಗೊತ್ತಿದೆ ನನಗೆ, ಇವತ್ತೇ ಅಣ್ಣ ಗೊತ್ತಾಗಿತ್ತು.
ಯೂಟ್ಯೂಬಲ್ಲಿ ಈಗೆಲ್ಲ ಬಿಡ್ತಾರೆ ಚಾಂಪಿಯನ್ ಹಸ್ಗಳು ಚಾಂಪಿಯನ್ ಹಸ್ಗಳು ಅಂತ. ಎಲ್ಲ ಅವ್ರವ್ರ ಮನೆಗೆ ಅವ್ರವ್ರ ದನಿಗೆ ಅವ್ರ ಚಾಂಪಿಯನು, ನಮ್ಮ ದನಗೆ ನಮ್ಗಳಿಗೆ ನಮ್ಮ ದನ ಚಾಂಪಿಯನು.
ಹೌದು
ಈಗ ನಾವು ಯಾವ ದನನೂ ಕಳಪೆ ಅನ್ನಲ್ಲ, ಯಾವ ದನನೂ ಒಳ್ಳೇದು ಅನ್ನೋಕ್ಕಾಗಲ್ಲ. ಅವ್ರ ದನ ಅವ್ರಿಗೆ ಒಳ್ಳೇದು, ನಮ್ಮ ದನ ನಮ್ಗೆ ಒಳ್ಳೇದು.
ಹೌದು
ಈಗ ನಮ್ಮ ಪ್ರೀತವರು ಈಗ ಸಾಕ್ತಾ ಇದ್ದಾರೆ, ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊತಾರೆ. ಅವ್ರ ಮೇಂಟೆನೆನ್ಸು ಈಗ ಎಲ್ಲ ನೀಟಾಗಿ ಮೊಟ್ಟೆ ಕೊಟ್ಕೊಂಡು, ಹಾಲು ಕೊಟ್ಕೊಂಡು, ಉಳ್ಳಿ ಕೊಟ್ಕೊಂಡು, ತಿಂಡಿ ಕೊಟ್ಕೊಂಡು ಸಾಕ್ತಾವ್ರೆ. ಇವಾಗ ಅವ್ರಿಗೂ ಒಂದು ಹೆಸರು ಮಾಡ್ತಾವ ಅವು. ಈಗ ಅವರು ಇವರು ಅದು ಅವರು ದನ ನಂಬೋರೆ, ದನ ಅವ್ರು ನಂಬೈತೆ, ಒಂದು ಹೆಸ್ರಾಗಬೇಕು. ಈಗ ನಮ್ಮ ಮಂಡ್ಯದಲ್ಲಿ ಒಂದು ಕಿರ್ಗಂದೂರಲ್ಲಿ ಒಂದು ಹೆಸ್ರಾಗಲಿ ಅಂದ್ಬಿಟ್ಟು ಅವರು ತಂದು ಅವ್ರು ಸಾಕ್ ಸಾಕ್ತಾವ್ರೆ, ಸಾಕಾಣಿಕೆ ಮಾಡ್ತಾವ್ರೆ.
ಹ್ಞೂ
ಅವರು ಇದೇ ಥರ ಸೇವೆ ಮಾಡ್ತಾರಕ್ಕೆ ನಮ್ಮ ಕಡೆಯಿಂದನೂ ನಿಮ್ಮ ಕಡೆಯಿಂದನೂ ಚಾನಲ್ ಕಡೆಯಿಂದನೂ ಒಂದು ತುಂಬ ಹೃದಯ ಧನ್ಯವಾದಗಳು ತಿಳಿವಿ.
ಹಾಂ ಅಣ್ಣ, ಅಣ್ಣ ಯಾವತ್ತು ನನ್ನ ನಂಬಿ ಜೀವನ ಮಾಡುವಂತೆ ಯಾವತ್ತು ಹೇಳಲ್ವಂತೆ. ದನ ನಂಬಿದ್ರೆ ದನ ಯಾವತ್ತು ನಮ್ಮನ್ನು ಕೈ ಬಿಡಲ್ವಂತೆ.
ನಾನು ಈ ಚಾನಲ್.
ನೂರಕ್ಕೆ ನೂರು ಸತ್ಯ. ಯಾಕಂದರೆ ಹಿರಿಯರು ಗಾದೆ ಹಿರಿಯರು ಯಾವತ್ತು ಮೋಸ ಆಗಿಲ್ಲ ಅಣ್ಣ. ಅಣ್ಣ, ನಿಮ್ಮ ನಿಮ್ಮ ಅನಿಸಿಕೆ ಫ್ಯಾನ್ ಬೇಸ್ ಹೆಂಗಿದೆ ಅಥವಾ ಏನು I D ಏನಾದ್ರು ಹೇಳಂಗಿದ್ರೆ ಹೇಳೋಣ ಪಾಸ್ಟ್
ಫ್ಯಾನ್ ಬೇಸು ಅನ್ನೋದಕ್ಕಿಂತ ಹೆಚ್ಚಾಗಿ ಅಣ್ಣ, ಈಗ ಎಲ್ಲ ಹೋದ ಕಡೆ ಎಲ್ಲ ಅಗ್ನಿವಾಯು ಅಂತ ಅಂದ್ಬಿಟ್ಟು ನಾವೇನು ಪಬ್ಲಿಸಿಟಿ ಏನು ಮಾಡಲ್ಲ. ಬಂದರೆ ಫ್ಯಾನ್ಗಳೇ ಅವರೇ ಹೇಳ್ತಾರೆ ನೋಡಿದ ತಕ್ಷಣ, ಅಗ್ನಿವಾಣ ಇವು, ಅಗ್ನಿವಾಯು ಅಗ್ನಿವಾಯು ಅಂತ. ಫೇವರ್ಗಳು ಅವರೇ ಅವ್ರಿಗೆ ಅಂತಂದರೆ ಓದ್ತಾವೆಲ್ಲ ಅವರೇ ಕ ಗುರ್ತು ಹಿಡಿತಾರೆ ಅಗ್ನಿವಾಯು ಅಗ್ನಿವಾಯು ಅಂತ. ಮಾತ್ರ ಫ್ಯಾನ್ ಬೇಸ್ ಚೆನ್ನಾಗಿದೆ. ಮತ್ತು ಇವಾಗ ಇನ್ಸ್ಟಾಗ್ರಾಮಲ್ಲಿ ಅಗ್ನಿವಾಯು ಅಂತ ಪೇಜ್ ಕ್ರಿಯೇಟ್ ಮಾಡಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಇಷ್ಟು ಹೇಳಿ.
ಅಣ್ಣ, ಏನಾದ್ರು ಹಸುಗಳು ಯಾರಾದ್ರು ಬಂದರೆ ಕಡಕಂಡಿತ್ತು ಏನಾದ್ರು ಹಸು ಏನಾದ್ರು ಕೊಟ್ಬಿಡ್ತೀರಾ ಅಣ್ಣ?
ಅದು ನಮ್ಮ ಪ್ರೀತಣ್ಣವ್ರು ಕೇಳಬೇಕು.
ಹೌದಾ ಪ್ರೀತು ಅಣ್ಣ, ನಿಮ್ಮ ಅನಿಸಿಕೆ ಏನಾದ್ರು?
ನಮ್ಮ ಮನಸ್ಸಿಗೆ ಇನ್ನೂ ಸಾಕಬೇಕು, ವಯಸ್ಸಿರೋದ್ರಿಂದ ಕೊಡೋದು ಬೇಡ ಅಂತ ನಮ್ಮ
ಅಣ್ಣ, ನಿಮಗೆ ಯಾವತ್ತೂ ಏ ಹಸು ಸವಾಸ ಬೇಡ, ಸ್ಟಾಪ್ ಮಾಡ್ಬಿಡೋಣ ಅಂತ ಯಾವತ್ತೂ ಅನ್ಸಿಲ್ವಣ್ಣ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಹೆಣ್ಣಸ ಅಂದ್ರೆ ಜಾಸ್ತಿ ಹುಚ್ಚು, ಸಾಕಬೇಕು ನಾವು.
ಹಾಂ,
ಅದಕ್ಕಾಗಿ ಫಸ್ಟ್ ಕೊಟ್ಟು ಪುನಃ ಇವು ತಗೊಂಡು. ಇವು ಸೈಡ್ ಹೊಡಿ ದನ ಇರಲಿಲ್ಲ ಎಲ್ಲೂ.
ಹೌದು
ಎರಡು ವರ್ಷ ನಾನು ಕಂಡಿರಲಿಲ್ಲ. ಸುತ್ತಮುತ್ತ ಎಲ್ಲ ನೋಡಿದೆ, ಇವೇ ಚಾಂಪಿಯನ್. ಪುನಃ ಇವಕ್ಕೆ ಹೈಯೆಸ್ಟ್ ದುಡ್ಡು ಕೊಟ್ಟು ತಗೊಂಡು ಬಂದೆ ಪುನಃ.
ಅಣ್ಣ. ಯಾವ್ಯಾವ ಜಾತ್ರೆ ಯಾವ್ಯಾವ ಸರ್ಟಿಫಿಕೇಟ್ ಹಂಗೆ ಒಂಚೂರು ಹೇಳ್ಬಿಡಿ ಅಣ್ಣ.
ಅಣ್ಣ ಮುಡ್ತಾರೆ, ಕೆಂಗಲ್ಲು ಅವೆಲ್ಲ.
ಹೌದು, ಅವಾಗೆ ನೋಡಿದ್ರೆ ಅಣ್ಣ ಪಕ್ಕಕ್ಕೆ ಬಂದರೆ ತುಂಬ ರ್ಯಾಶ್ ಐತೆ ಅಣ್ಣ.
ಹಾಂ ಹಾಂ, ಅದಕ್ಕೆ ಇದೆಲ್ಲ ನಮ್ಮ ಮಕ್ಕಳೆಲ್ಲ ಇದು ಮಾಡ್ತಾರೆ, ನಮ್ಮ ತಾಯಿಯೆಲ್ಲ. ಹೊಸಬ್ರು ಬಂದರೆ ಒಂಚೂರು ರ್ಯಾಶ್ ಇದು.
ಅಣ್ಣ, ನಮ್ಮ ಚಾನಲ್ ಬಗ್ಗೆ ನೀವೇನು ಹೇಳ್ತೀರ ಅಣ್ಣ ಸುನಿ ಅಣ್ಣ?
ನಿಮ್ಮ ಚಾನಲ್ ಚೆನ್ನಾಗಿ ನಡೀತಾ ಇದೆ. ಸಣ್ಣ ಪುಟ್ಟ ರೈತರುಗಳದ್ದು ವೀಡಿಯೋ ಮಾಡಿ.
ಹ್ಞೂ.
ಅತಿ ನಾವೇನು ಹೇಳೋಕ್ಕಾಗಲ್ಲ ನಿಮಗೆ. ಈಗ ಎಲ್ಲೇ ಹೋದ್ರು ಒಂದ್ರೂ ಒಂದು ಚಿಕ್ಕ ಹುಡುಗನೂ ಸುಧಾ ನೀವು ನೀವು ಒಂದು ವೀಡಿಯೋ ಮಾಡೋದ್ರಿಂದ ಅವ್ನಿಗೊಂದು ಇನ್ಸ್ಪಿರೇಷನ್ ಬರುತ್ತೆ ಹೊರತು ಅದರಿಂದ ಏನು ಹಾಳಾಗ್ಬಿಡಲ್ಲ.
ಹೌದು
ಈಗ ಒಂದು ಚಿಕ್ಕ ಹುಡುಗ ಕಟ್ತಾ ಇದ್ದಾನೆ ಅಂತಂದರೆ ಅವ್ನಿಗೆ ಅವ್ನು ನೋಡ್ಕೊಂಡು ಇನ್ನೊಬ್ಬ ಅವ್ನ ಫ್ರೆಂಡ್ಸ್ ಒಬ್ಬ ಕಟ್ತಾನೆ. ಅದೇ ಥರ ಮುಂದುವರೆದ್ರೆ ನಾಟಿ ದನಗಳ ಸಂತತಿ ಹೆಚ್ಚಾಗುತ್ತೆ, ಅತಿ ಹೆಚ್ಚಾಗುತ್ತೆ. ಈಗ ಸಂತತಿ ಇಳೀತಾ ಬರ್ತಾ ಇದೆ, ಅದನ್ನು ಉಳಿಸ್ಬೇಕು. ಹಳ್ಳಿಕಾರ್ ನಮ್ಮದು, ನಮ್ಮ ನಾಡ್ದು, ನಾವು ಉಳಿಸಿ ಬೆಳೆಸ್ಬೇಕು ಅಷ್ಟು ಹೇಳ್ತೀವಿ. ನಿಮ್ಮ ಚಾನಲ್ ಕಡೆಯಿಂದ ತುಂಬ ವೀಡಿಯೋಗಳೆಲ್ಲ ನೋಡ್ತೀವಿ, ಚೆನ್ನಾಗಿ ಮೂಡ್ ಬರ್ತೈತೆ. ಹಿಂಗೆ ಇದೇ ರೀತಿ ಸಣ್ಣ ಸಣ್ಣ ರೈತರುಗಳದ್ದು ವಿಡಿಯೋ ಮಾಡಬೇಕು ಅಂತ ಕೇಳ್ಕೊತೀವಿ.
ಅಣ್ಣ, ರೆಸ್ಪಾನ್ಸು ಹೆಂಗೆ ಕೊಡ್ತೀರಾ ನೀವು ಚಾನಲ್ಗೆ, ನಮ್ಮ ಚಾನಲ್ಗೆ, ಬೇರೆ ಚಾನಲ್ಗೆಲ್ಲ?
ಚೆನ್ನಾಗಿ ವಿಡಿಯೋ ಮಾಡಿದಾಗ ಲೈಕ್ ಕೊಡ್ತೀವಿ, ಶೇರ್ ಮಾಡ್ತೀವಿ ನಮ್ಮ ಕಡೆಯಿಂದನೂ. ನಾವು ಅದರಲ್ಲೂ ನಮ್ಮ ಹಳ್ಳಿ ಹುಡುಗರು ಬೆಳಿಬೇಕು. ಈಗ ಎಲ್ಲೆಲ್ಲಿಂದನೋ ಬಂದು ಸಿಟಿ ಹುಡುಗರು ನಾನು ಪರ ಯೂಟ್ಯೂಬರ್, ನಾನು ಯೂಟ್ಯೂಬರ್ ಅಂತ ಹೇಳ್ಕೊತಾರೆ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕವರು ಬೆಳೆಸ್ತಾನೆ ಏನಪ್ಪ, ನಮ್ಮ ಮಂಡ್ಯದವ್ರು ಎಂತೆಂಥವ್ರನ್ನೋ ಬೆಳೆಸ್ತಾರೆ. ಈಗ ನಮ್ಮ ಹುಡುಗರನ್ನೂ ಬೆಳೆಸ್ವಿ. N S Farmer ಅಂತ ಯೂಟ್ಯೂಬ್ ಚಾನಲು ಸ್ವಲ್ಪ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.
ಅಣ್ಣ, ನೋಡಿ ಫ್ರೆಂಡ್ಸ್, ತುಂಬ ಫೇಮಸ್ ಆಗಿರೋವು ಹಸುಗಳಿವು. ಸತತ ಕಾಲ ಮೂರು ವರ್ಷದಿಂದ ಇದೇ ಕೈಯಲ್ಲಿ ಓಡಾಡ್ತವೆ. ಆಮೇಲೆ ಅವ್ರ ರೇಟ್ ಎಷ್ಟು ಹೇಳೋರು ಅಷ್ಟೇ ರೇಟು, ಅಷ್ಟೇ ಹಣ ಕಟ್ಬಿಟ್ಟು ಹಿಡ್ಕೊಂಬಂದವ್ರೆ ಹಸುಗಳನ್ನ. ಅಗ್ನಿವಾಯು ಅಂದ್ಬಿಟ್ಟು ಫ್ಯಾನ್ ಬೇಸ್ ಆಗಿರ್ಬೋದು, ಮತ್ತು ಬ್ಯಾಕ್ಗ್ರೌಂಡು you ಯೂತ್ರು ಅಷ್ಟೇ, ಹವಾ ಮೇಂಟೆನೆನ್ಸು. ಮತ್ತು ಮಂಡ್ಯ ಕಿರಗಂದೂರು ಪ್ರೀತು ಅಣ್ಣ ನಾವು ತುಂಬ ಕರುಗಳಾಗಿರ್ಬೋದು, ಮತ್ತು ತುಂಬ ದೊಡ್ಡ ದೊಡ್ಡ ಎತ್ತುಗಳಾಗಿರ್ಬೋದು. ಸುಮಾರು ಕಡೆ ಆ ಎತ್ತು ನೋಡ್ತಿದ್ದಂಗೆ ಇರುತ್ತೆ ಈ ಬಣ್ಣ, ಯಾವ ಥರ ಮುಂದಕ್ಕೆ ಕೂಟ ಬಿಚ್ಚೋಗುತ್ತಾ ಅಥವಾ ಏನು ಎತ್ತ ಅಂತ. ತುಂಬ ಹಳೆ ಹಳೆಬ್ರು ಇವರು. ಆಮೇಲೆ ಇಷ್ಟೇ ತನಕ ಇವಾಗ ಸಂಭಾಷಣೆ ಮಾಡ್ದೋ ಹಸಿನ ಬಗ್ಗೆ ಆಗಿರ್ಬೋದು ಮತ್ತು ನಾವಾಗಿರ್ಬೋದು ಎಲ್ಲ. ಇವಾಗ ಚಕಡಿ ಗಾಡಿ ಉಳ್ತವ್ರೆ. ನಾನು ಕೆಲಸ ಮಾಡಲ್ಲ ಅಂದ್ಕೊಂಡಿದ್ದೆ, ನಾನೇ ಹೇಳಿ ಉಡ್ಸಿದ್ದೀನಿ ಈಗ ಅಣ್ಣ.
ನೀಟಾಗಿ ಬರ್ತಾ ಆ ಟರ್ನಿಂಗ್ ಹತ್ರ ಹೋಗೋ. ಅಣ್ಣ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.